ಸ್ನೇಹಿತರೆ ಹಾಗೂ SSLC ವಿದ್ಯಾರ್ಥಿಗಳಿಗೆ ರಾಕೇಶ್ ಮುಗ್ಧಮಿಡಿ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಉಪಯುಕ್ತ ಆಗ್ತಕ್ಕಂಥ ಲೋಹಗಳು ಮತ್ತು ಅಲೋಹಗಳು ಘಟಕದಲ್ಲಿ ಬರುವ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಈ ಒಂದು ತರಗತಿಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ TET ಪರೀಕ್ಷೆಗೆ ಉಪಯುಕ್ತ ಆಗ್ತಕ್ಕಂಥ ಮತ್ತು SSLC ವಿದ್ಯಾರ್ಥಿಗಳಿಗೆ ಉಪಯುಕ್ತ ಆಗ್ತಕ್ಕಂಥ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಒಂದನೇ ಪ್ರಶ್ನೆ, ದ್ರವ ರೂಪದ ಲೋಹ. ದ್ರವ ರೂಪದ ಲೋಹ. Option A gallium, option B ಪಾದರಸ, ಆಪ್ಷನ್ ಸಿ ಸೀಸ, ಆಪ್ಷನ್ ಡಿ ಬ್ರೋಮಿನ್. ನೋಡಿರಿ, ದ್ರವ ರೂಪದ ಲೋಹ ಯಾವುದು? ಸರಿಯಾದ ಉತ್ತರ ಪಾದರಸ. ದ್ರವರೂಪದ ಲೋಹ ಯಾವುದಂದ್ರೆ ಪಾದರಸ. ಪ್ರಶ್ನೆ 2, ದ್ರವ ರೂಪದ ಅಲೋಹ. ದ್ರವ ರೂಪದ ಅಲೋಹ. Option A gallium, option B ಪಾದರಸ, ಆಪ್ಷನ್ ಸಿ ಸೀಸ, ಆಪ್ಷನ್ ಡಿ ಬ್ರೋಮಿನ್. ದ್ರವರೂಪದ ಅಲೋಹ. ಸರಿಯಾದ ಉತ್ತರ ದ್ರವರೂಪದ ಲೋಹ ಬ್ರೋಮಿನ್. ಪ್ರಶ್ನೆ ಸಂಖ್ಯೆ 3, ಹೆಚ್ಚು ತನ್ಯತೆ ಗುಣ ಹೊಂದಿರುವ ಲೋಹ. ಹೆಚ್ಚು ತನ್ಯತೆ ಗುಣ ಹೊಂದಿರುವ ಲೋಹ. ಆಪ್ಷನ್ ಎ ಬೆಳ್ಳಿ, ಆಪ್ಷನ್ ಬಿ ತಾಮ್ರ, ಆಪ್ಷನ್ ಸಿ ಸೀಸ, ಆಪ್ಷನ್ ಡಿ ಚಿನ್ನ. ಸರಿಯಾದ ಉತ್ತರ ಚಿನ್ನ. ತನ್ಯತೆ ಅಂದರೆ ಒಂದು ಲೋಹವನ್ನು ಬಳಿದು ತಂತಿಯಾಗಿ ಪರಿವರ್ತನೆ ಮಾಡುವ ಗುಣವನ್ನು ತನ್ಯತೆ ಅಂತ ಕರಿತೀವಿ. ಚಿನ್ನವನ್ನು ಸುಮಾರು 1 ಗ್ರಾಮ್ ಚಿನ್ನವನ್ನು 2 ಕಿಲೋಮೀಟರ್ ಉದ್ದವನ್ನು ಮಾಡಬಹುದು ನಾವು. ಅದರಿಂದ ಇದು ಹೆಚ್ಚು ತನ್ಯತೆ ಗುಣ ಹೊಂದಿರುವ ಲೋಹ ಆಗ್ತದೆ. ಪ್ರಶ್ನೆ ಸಂಖ್ಯೆ 4, ವಿದ್ಯುತ್ ವಾಹಕವಾಗಿರುವ ಅಲೋಹ. ವಿದ್ಯುತ್ ವಾಹಕವಾಗಿರುವ ಅಲೋಹ. ಆಪ್ಷನ್ ಎ ತಾಮ್ರ, option B carbon, option C aluminium, option D graphite. ವಿದ್ಯುತ್ ವಾಹಕವಾಗಿರುವ ಅಲೋಹ ಗ್ರಾಫೈಟ್. ಯಾಕಂದರೆ ಗ್ರಾಫೈಟ್ ದಂಡವನ್ನು ನಾವು ಧನಾಗ್ರ ಋಣಾಗ್ರವಾಗಿ ಬ್ಯಾಟ್ರಿಗಳಲ್ಲಿ ಯೂಸ್ ಮಾಡ್ತಾರೆ. ಅದರಿಂದ ಇದ್ರ ತನ್ನ ಮೂಲಕ ವಿದ್ಯುತ್ತನ್ನು ಹರಿರ್ತದೆ. ಅಲೋಹವಾದರೂ ಸಹ ತನ್ನ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡ್ತಕ್ಕಂಥ ಏಕೈಕ ವಸ್ತು ಯಾವುದಾದ್ರೆ ಗ್ರಾಫೈಟ್.
ಪ್ರಶ್ನೆ ಸಂಖ್ಯೆ 5, ಚಾಕುವಿನಿಂದ ಕತ್ತರಿಸಬಹುದಾದ ಲೋಹ. ಕತ್ತರಿಸುವುದಾದ ಲೋಹ, ಕತ್ತರಿಸಬಹುದಾದ ಲೋಹ ಯಾವುದು? Na ಅಂದ್ರೆ ಸೋಡಿಯಂ, K ಅಂದ್ರೆ ಪೊಟ್ಯಾಷಿಯಂ, Li ಅಂದ್ರೆ ಲಿಥಿಯಂ, ಆಮೇಲೆ ಎಲ್ಲವೂ. ಇಲ್ಲಿ ಚಾಕುವಿನಿಂದ ಕತ್ತರಿಸಬಹುದಾದ ಲೋಹ ಯಾವುದಂದ್ರೆ ಸೋಡಿಯಂ, ಪೊಟ್ಯಾಷಿಯಂ, ಲಿಥಿಯಂ. ಈ ಮೂರು ಲೋಹಗಳನ್ನ ನಾವು ಚಾಕುವಿನಿಂದ ಕತ್ತರಿಸಬಹುದು. ಕೊಂಚ ಹೊಳಪನ್ನು ಹೊಂದಿರುವ ಅಲೋಹ. ಕೊಂಚ ಹೊಳಪನ್ನು ಹೊಂದಿರುವ ಅಲೋಹ ಅಯೋಡಿನ್, ಪಾದರಸ, ಸೀಸ, ತವರ. ಅಯೋಡಿನ್, ಪಾದರಸ, ಸೀಸ, ತವರ. ಕೊಂಚ ಹೊಳಪನ್ನು ಹೊಂದಿರುವ ಅಲೋಹ ಅಯೋಡಿನ್. ಕೊಂಚ ಹೊಳಪನ್ನು ಹೊಂದಿರುವ ಅಲೋಹ ಅಯೋಡಿನ್. ಕೊಂಚ ಅಂದ್ರೆ ಸ್ವಲ್ಪ ಹೊಳಪನ್ನು ಹೊಂದಿರೋದು ಯಾವುದಂದ್ರೆ ಅಯೋಡಿನ್. ಆ ಪ್ರಶ್ನೆ ಸಂಖ್ಯೆ 6, ಅತ್ಯಂತ ಕಠಿಣವಾದ ನೈಸರ್ಗಿಕ ವಸ್ತು. ಅತ್ಯಂತ ಕಠಿಣವಾದ ನೈಸರ್ಗಿಕ ವಸ್ತು ವಜ್ರ, ಗ್ರಾಫೈಟ್, ತಾಮ್ರ, ಕಬ್ಬಿಣ. ವಜ್ರ, ಗ್ರಾಫೈಟ್, ತಾಮ್ರ, ಕಬ್ಬಿಣ. ಅತ್ಯಂತ ಕಠಿಣವಾಗಿರ್ತಕ್ಕಂಥ ನೈಸರ್ಗಿಕ ವಸ್ತು ಯಾವುದಂದ್ರೆ ವಜ್ರ. ಇದು ಗಾಜನ್ನು ಕೊರೆಯೋಕೆ, ಅತ್ಯಂತ ಕಠಿಣವಾದ ವಸ್ತುವನ್ನು ಕೊರೆಯಲು ವಜ್ರವನ್ನು ಬಳಕೆ ಮಾಡಲಾಗ್ತದೆ. ಕಡಿಮೆ ಕರಗುವ ಬಿಂದು ಹೊಂದಿರುವ ಲೋಹ. ಕಡಿಮೆ ಕರಗುವ ಬಿಂದು ಹೊಂದಿರುವ ಲೋಹಗಳು ಸೀಸಿಯಂ, ಗ್ಯಾಲಿಯಂ. ಎರಡೂ ತಪ್ಪು, ಎರಡೂ ಸರಿ. ಕಡಿಮೆ ಕರಗುವ ಬಿಂದು ಹೊಂದಿರುವ ಲೋಹಗಳು ಸೀಸಿಯಂ ಮತ್ತು ಗ್ಯಾಲಿಯಂ ಎರಡೂ ಆಗಿರೋದ್ರಿಂದ ಎರಡೂ ಸರಿ ಆಗ್ತದೆ, ಎರಡೂ ಸರಿ. ಪ್ರಶ್ನೆ ಸಂಖ್ಯೆ 8, ಹೆಚ್ಚು ಕ್ರಿಯಾಶೀಲ ಲೋಹ ಯಾವುದು? ಹೆಚ್ಚು ಕ್ರಿಯಾಶೀಲವಾಗಿರುವ ಲೋಹ ಯಾವುದು? Ag, Zn, Na, Mg. ಹೆಚ್ಚು ಕ್ರಿಯಾಶೀಲವಾಗಿರುವ ಲೋಹ ಯಾವುದು? ಇಲ್ಲಿ ಹೆಚ್ಚು ಕ್ರಿಯಾಶೀಲವಾಗಿರ್ತಕ್ಕಂಥ ಲೋಹ ಸೋಡಿಯಂ ಆಗ್ತದೆ, Na. ಇನ್ನು ಪ್ರಶ್ನೆ ಸಂಖ್ಯೆ 9, ಕ್ಷಾರೀಯ ಲೋಹಗಳು. ಕ್ಷಾರೀಯ ಅಂದ್ರೆ ಚಾಕುವಿನಿಂದ ಕತ್ತರಿಸಬಹುದಾದ ಲೋಹಗಳು ಕ್ಷಾರೀಯ ಲೋಹಗಳು. ನೀರಿನಲ್ಲಿ ಕರಗುವ ಪ್ರತ್ಯಾಮ್ಲಗಳನ್ನು ಕ್ಷಾರೀಯ ಲೋಹ ಅಂತ ಕರೀತೇವೆ. ಇಲ್ಲಿ ಆಪ್ಷನ್ 1 Al ಅಂದ್ರೆ ಅಲ್ಯೂಮಿನಿಯಂ, Li ಅಂದ್ರೆ ಲಿಥಿಯಂ, Hg ಅಂದ್ರೆ ಪಾದರಸ, Au ಅಂದ್ರೆ ಬೆಳ್ಳಿ.
ಕ್ಷಾರೀಯ ಲೋಹ ಇಲ್ಲಿ ಯಾವುದಾದ್ರೆ ಲಿಥಿಯಂ ಆಗ್ತದೆ. ಪ್ರಶ್ನೆ ಸಂಖ್ಯೆ 10, ಉಷ್ಣದ ಅತ್ಯುತ್ತಮ ವಾಹಕ. ಉಷ್ಣದ ಅತ್ಯುತ್ತಮ ವಾಹಕ. ಆಪ್ಷನ್ ಎ ಚಿನ್ನ ಮತ್ತು ಬೆಳ್ಳಿ, ಆಪ್ಷನ್ ಬಿ ತಾಮ್ರ ಮತ್ತು ಬೆಳ್ಳಿ, ಆಪ್ಷನ್ ಸಿ ಸೀಸ ಮತ್ತು ಬೆಳ್ಳಿ, ಆಪ್ಷನ್ ಡಿ ತಾಮ್ರ ಮತ್ತು ಚಿನ್ನ. ಇಲ್ಲಿ ಉಷ್ಣದ ಅತ್ಯುತ್ತಮ ವಾಹಕಗಳು ಯಾವಂದ್ರೆ ಚಿನ್ನ ಮತ್ತು ಬೆಳ್ಳಿ, ಚಿನ್ನ ಮತ್ತು ಬೆಳ್ಳಿ. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ತಾಮ್ರ ಮತ್ತು ಬೆಳ್ಳಿ ಆಗ್ತದೆ. ಚಿನ್ನ ಮತ್ತು ಬೆಳ್ಳಿ ಅಲ್ಲ, ತಾಮ್ರ ಮತ್ತು ಬೆಳ್ಳಿ. ಉಷ್ಣದ ಅತ್ಯುತ್ತಮ ವಾಹಕ ತಾಮ್ರ ಮತ್ತು ಬೆಳ್ಳಿ. ಉಷ್ಣದ ದುರ್ಬಲ ವಾಹಕ. ಪ್ರಶ್ನೆ ಸಂಖ್ಯೆ 10, ಉಷ್ಣದ ದುರ್ಬಲ ವಾಹಕ ಸೀಸ ಮತ್ತು ಪಾದರಸ, ತಾಮ್ರ ಮತ್ತು ಬೆಳ್ಳಿ, ಸೀಸ ಮತ್ತು ಬೆಳ್ಳಿ, ತಾಮ್ರ ಮತ್ತು ಚಿನ್ನ. ಇಲ್ಲಿ ಸೀಸದ ದುರ್ಬಲ ವಾಹಕ ಸೀಸ ಮತ್ತು ಪಾದರಸ. ಪ್ರಶ್ನೆ ಸಂಖ್ಯೆ 11, ಲೋಹಗಳು ಆಮ್ಲಗಳ ಜನಕದ ಜೊತೆಗೆ ವರ್ತಿಸಿದಾಗ ಡ್ಯಾಶ್ ಆಗಿ ಪರಿವರ್ತನೆ ಹೊಂದುತ್ತವೆ. ಲೋಹಗಳು ಆಮ್ಲ ಜೊತೆ ವರ್ತಿಸಿದಾಗ ಡ್ಯಾಶ್ ಆಗಿ ಪರಿವರ್ತನೆ ಹೊಂದುತ್ತವೆ. ಲೋಹದ ಆಕ್ಸೈಡ್, ಲೋಹದ ಹೈಡ್ರಾಕ್ಸೈಡ್, ಲೋಹದ ಕಾರ್ಬೋನೇಟ್, ನೀರಾಗಿ ಪರಿವರ್ತನೆ ಆಗ್ತದೆ. ಇಲ್ಲಿ ಆಪ್ಷನ್ಗಳನ್ನು ನೋಡಿದಾಗ ಯಾವುದು ಸರಿ? ಲೋಹಗಳು ಯಾವಾಗಲೂ ಆಮ್ಲ ಜೊತೆಗೆ ವರ್ತಿಸಿದಾಗ ಆಯಾ ಲೋಹೀಯ ಆಕ್ಸೈಡ್ಗಳಾಗ್ತವೆ. ತಾಮ್ರ ಇದ್ದರೆ ತಾಮ್ರದ ಆಕ್ಸೈಡ್, ಮ್ಯಾಗ್ನೇಷಿಯಂ ಇದ್ದರೆ ಮ್ಯಾಗ್ನೇಷಿಯಂ ಆಕ್ಸೈಡ್, ಸತು ಇದ್ದರೆ ಆಕ್ಸಿಜನ್ ಜೊತೆ ವರ್ತಿಸಿ ಸತುವಿನ ಆಕ್ಸೈಡ್ ಆಗಿ ಪರಿವರ್ತನೆ ಆಗ್ತಾವೆ. ಪ್ರಶ್ನೆ ಸಂಖ್ಯೆ 12, ಇವು ಉಭಯ ಧರ್ಮಿ ಉಭಯವರ್ತಿ ಆಕ್ಸೈಡ್ಗಳು ಅಥವಾ ಉಭಯಧರ್ಮಿ ಆಕ್ಸೈಡ್ಗಳು. ಸತುವಿನ ಆಕ್ಸೈಡ್, ಕಬ್ಬಿಣದ ಆಕ್ಸೈಡ್, ಅಲ್ಯೂಮಿನಿಯಂ ಕಾರ್ಬೋನೇಟ್, ತಾಮ್ರದ ಆಕ್ಸೈಡ್. ಇಲ್ಲಿ ಸತುವಿನ ಆಕ್ಸೈಡ್ ಮತ್ತು ಅಲ್ಯೂಮಿನಿಯಂ ಆಕ್ಸೈಡ್ಗಳನ್ನು, ಸತುವಿನ ಆಕ್ಸೈಡ್ ಮತ್ತು ಅಲ್ಯೂಮಿನಿಯಂ ಆಕ್ಸೈಡನ್ನು ಉಭಯವರ್ತಿ ಆಕ್ಸೈಡ್ಗಳು ಅಂತ ಕರೆಯಲಾಗ್ತದೆ. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ TET ಪರೀಕ್ಷೆಗೆ ಕೇಳಬಹುದಾದಂಥ ಬಹು ಆಯ್ಕೆಯ ಪ್ರಶ್ನೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.